ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಡಬಲ್ ಮಾರ್ಕರ್ ಟೆಸ್ಟ್. ಇದನ್ನ ಯಾವಾಗ ಮಾಡಿಸ್ತಾರೆ, ಹೇಗೆ ಮಾಡಿಸ್ತಾರೆ, ಈ ಟೆಸ್ಟಿಂದ ನಮಗೇನೆಲ್ಲ ಯೂಸ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾರು ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಪ್ರೆಗ್ನೆಂಟ್ ಮಹಿಳೆಯರಲ್ಲೂ ಒಂದು ಭಯ ಇದ್ದೇ ಇರುತ್ತೆ, ಏನಪ್ಪ ಇದು ಡಬಲ್ ಮಾರ್ಕರ್ ಟೆಸ್ಟು, ಇದನ್ನ ಹೆಂಗೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಇದರಿಂದ ನಮಗೇನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ. ದಯವಿಟ್ಟು ಯಾರೂ ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಇದು ಬ್ಲಡ್ ತಗೊಂಡು ಅದು ಟೆಸ್ಟ್ ಮಾಡೋದಾಗಿರುತ್ತೆ. ಇದು ಇದರಿಂದ ನೀವು ಏನು ಭಯ ಪಡ್ಕೋಬೇಡಿ. ಬಟ್ ಬ್ಲಡ್ ಬ್ಲಡ್ ಟೆಸ್ಟ್ಗೆ ಅಂತ ಹೋದಾಗ ನೀವು ಖಾಲಿ ಹೊಟ್ಟೆಲಿ ಹೋಗಬೇಕಾಗುತ್ತೆ. ನೀ ಏನು ಕುಡಿಯೋದಾಗಲಿ ತಿನ್ನೋದಾಗಲಿ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದನ್ನ ಈ ಈ ಟೆಸ್ಟ್ನ ಯಾವಾಗ ಯಾವಾಗ ಮಾಡ್ತಾರೆ ಅಂದರೆ ಎನ್ ಟಿ ಸ್ಕ್ಯಾನ್ ಆದ ನಂತರ ಈ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡಿಸ್ಬೇಕಾಗುತ್ತೆ. ಯಾವಾಗ ಎನ್ ಟಿ ಸ್ಕ್ಯಾನ್ ಮಾಡಿಸ್ತೀರಾ? ಮೂರು ತಿಂಗಳೊಳಗಡೆ, ಅಂದರೆ ಹನ್ನೊಂದು ವಾರದಿಂದ ಹದಿಮೂರು ವಾರದೊಳಗಡೆ ಈ ಟೆಸ್ಟ್ನ ಮಾಡಿಸ್ಬೇಕಾಗುತ್ತೆ. ಯಾಕಪ್ಪ ಆವಾಗನೇ ಹನ್ನೊಂದು ವಾರದಿಂದ ಹದಿಮೂರು ವಾರದೊಳಗಡೆನೇ ಯಾಕೆ ಮಾಡಿಸ್ಬೇಕು ಅನ್ನೋದಾದರೆ, ನಮ್ಮ ಬಾಡಿಲಿ ಬೀಟಾ ಹೆಚ್ ಸಿ ಜಿ ಅನ್ನೋ ಹಾರ್ಮೋನ್ ತುಂಬ ಪೀಕ್ ಲೆವೆಲಲ್ಲಿರುತ್ತೆ. ಸೊ ಅದರಿಂದ ನೀವು ಹದ್ ಹನ್ನೊಂದರಿಂದ ಹದಿಮೂರು ವಾರದೊಳಗಡೆ ಈ ಈ ಬ್ಲಡ್ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡಿಸ್ಬೇಕು. ಈ ಈ ಟೆಸ್ಟ್ನ ಹೆಂಗೆ ಮಾಡ್ತಾರೆ ಅಂದರೆ, ನಮ್ಮ ತೋಳ್ಗಳಿಂದ ಬ್ಲಡ್ ತಗೊಂಡು ಚೆಕ್ ಮಾಡ್ತಾರೆ. ಇದರಿಂದ ಏನೆಲ್ಲ ಗೊತ್ತಾಗುತ್ತೆ ಅಂದರೆ, ಏನಾದರೂ ಕ್ರೋಮೋಸೋನಲ್ ಪ್ರಾಬ್ಲಮ್ ಇದೆಯಾ, ಡೌನ್ ಸಿಂಡ್ರೋಮಲ್ ಪ್ರಾಬ್ಲಮ್ ಇದೆಯಾ, ಏನಾದರೂ ಬೇಬಿ ಬೆಳವಣಿಗೆಯಲ್ಲಿ ಅಬ್ನಾರ್ಮಲಿಟಿ ಇದೆಯಾ ಅನ್ನೋದಕ್ಕೋಸ್ಕರ ಈ ಟೆಸ್ಟ್ ಮಾಡ್ತಾರೆ. ಈ ಅಬ್ನಾರ್ಮಲಿಟಿ ಅಂದರೆ ಏನಪ್ಪ ಅಂದರೆ, ಕ ಬೆಳೀತಿರೋ ಮಗುವಲ್ಲಿ ಬೆಳವಣಿಗೆಯಲ್ಲಿ ಏನಾದರೂ ಬುದ್ಧಿಮಾಂದ್ಯ ಇರೋ ಮಗು ಬೆಳೀತಾ ಇದೆಯಾ, ಅಥವಾ ಕೆಲವು ಮಕ್ಕಳಲ್ಲಿ ನೋಡಿರ್ತೀರ ಸೀಳ್ದುಟಿ ಆಗಿರುತ್ತೆ, ಆ ಥರ ಏನಾದರೂ ನಮ್ಮ ಬೇಬಿಗೂ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಈ ಡಬಲ್ ಮಾರ್ಕರ್ ಟೆಸ್ಟನ್ನು ಮಾಡಿಸ್ಬೇಕಾಗುತ್ತೆ. ಮಾರ್ಕರ್ ಟೆಸ್ಟ್ನೇ ಯಾಕೆ ಮಾಡಿಸ್ಬೇಕು, ಎನ್ ಟಿ ಸ್ಕ್ಯಾನಲ್ಲೇ ಎಲ್ಲ ಗೊತ್ತಾಗುತ್ತಲ್ಲ ಅಂತ ಕೆಲವೊಬ್ರು ಕೇಳ್ಬೋದು. ಎನ್ ಟಿ ಸ್ಕ್ಯಾನಲ್ಲೂ ಗೊತ್ತಾಗುತ್ತೆ, ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತೆ, ಪೂರ್ತಿಯಾಗಿ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕನ್ನೋದಾದರೆ ಪಾಪು ಗ್ರೋತ್ ಇನ್ನೂ ಕಮ್ಮಿ ಇರುತ್ತೆ, ಪಾಪು ಗ್ರೋತ್ ಅಷ್ಟೊಂದು ಆಗಿರಲ್ಲ. ಅದಕ್ಕಾಗಿ ನಿಮಗೆ ಡಬಲ್ ಮಾರ್ಕರ್ ಟೆಸ್ಟ್ ಒಂದನ್ನು ಮಾಡ್ಸೋಕ್ ಮಾಡ್ಸೋಕೆ ಹೇಳ್ತಾರೆ. ಕ್ರೋಮೋಸೋನಲ್ ಅಬ್ನಾರ್ಮಲಿಟಿ ಯಾರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅನ್ನೋದಾದರೆ, ವಯಸ್ಸು ಹೆಚ್ಚಾದಂತೆ ಈ ಕ್ರೋಮೋಸೋನಲ್ಲಿ ಪ್ರಾಬ್ಲಮ್ ಹೆಚ್ಚಾಗಿ ಬರುತ್ತೆ. ಅಂದರೆ ಮದುವೆ ಮದುವೆ ಆಗಿ ಲೇಟಾಗಿ ಬೇಬೀಸ್ ಆಗ್ತಿರ್ತವೆ. ತರ್ಟಿ ಫೈ ಏಜು ತರ್ಟಿ ಫೈಗಿಂತ ಜಾಸ್ತಿ ಏಜ್ ಆದವರಿಗೆ ಈ ಕ್ರೋಮೋಸೋನಲ್ ಪ್ರಾಬ್ಲಮ್ಮು ಹೆಚ್ಚಾಗಿ ಕಂಡು ಬಂದಿರುತ್ತೆ. ಮತ್ತೆ ಹೇಳೋದಾದರೆ I V F ಮಾಡಿಸ್ಕೊಂಡಿರ್ತಾರಲ್ಲ, ಅಂಥದ್ರಲ್ಲೂ ಕಂಡುಬರುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅವರೂ ಮಾಡಿಸ್ಕೋಬೇಕಾಗುತ್ತೆ ಡಬಲ್ ಮಾರ್ಕರ್ ಟೆಸ್ಟ್ನ. ಮತ್ತಿನ್ನು ಯಾರಲ್ಲಿ ಕಂಡುಬರುತ್ತೆ ಅಂದರೆ, ಫ್ಯಾಮಿಲಿ ಹಿಸ್ಟ್ರಿಲಿ ಅಥವಾ ರಿಲೇಟಿವ್ ಬ್ಯಾಕ್ಗ್ರೌಂಡಲ್ಲಿ ಯಾರಿಗಾದ್ರೂ ಈ ಥರ ಬೇಬಿ ಹುಟ್ಟಿದರೆ ಆ ಥರದ್ದನ್ನು ಆಗ್ಬೋದು ಅನ್ನೋ ಚಾನ್ಸ್ ಇರುತ್ತಲ್ಲ, ಸೊ ಅವ್ರಿಗೋಸ್ಕರ ಅವರೂ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡಿಸ್ಕೊಳ್ಬೇಕಾಗುತ್ತೆ.
ಮಾಡಿಸ್ಕೊಳ್ಬೇಕಾಗತ್ತೆ. ಈ ಎನ್ ಟಿ ಸ್ಕ್ಯಾನಿಂದ ನಮಗೆ ಏಯ್ಟಿ ಟೂ ಪರ್ಸೆಂಟಿಂದ ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ನಮಗೆ ಗೊತ್ತಾಗುತ್ತೆ. ಬಟ್ ಡಬಲ್ ಮಾರ್ಕರ್ ಟೆಸ್ಟಿಂದ ನೈಂಟಿ ಪರ್ಸೆಂಟಿಂದ ನೈಂಟಿ ಫೈವ್ ಪರ್ಸೆಂಟ್ವರೆಗೂ ಅಕ್ಯುರೇಟಾಗಿ ನಮಗೆ ಗೊತ್ತಾಗುತ್ತೆ ಬಾ ಪಾಪು ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ. ಇನ್ನು ಫೈವ್ ಪರ್ಸೆಂಟ್ ಪ್ರಕೃತಿ ನಿಯಮ, ಯಾರಿಂದನೂ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನೇ ಎಂಡ್ ಮಾಡ್ತಿದ್ದೀನಿ. Bye friends.